ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಮತ್ತು ಎಲ್ಲ ಭಾಗದ ಕ್ಷೀರ ಕ್ರಾಂತಿಯನ್ನು ಹರಿಸ್ತಾ ಇರ್ತಕ್ಕಂಥ ಎಲ್ಲ ನನ್ನ ಹಾಲು ಉತ್ಪಾದಕರೇ, ವೇದಿಕೆ ಮೇಲಿರ್ತಕ್ಕಂಥ ಇದೀಗ ತಾನೇ ಆಗಮಿಸಿ ಇವತ್ತು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಆಗಿದ್ದಂಥ ಖ್ಯಾತ ನ್ಯಾಯಮೂರ್ತಿಗಳು ಆಗಿದ್ದಂಥ ಪ್ರೊಫೆಸರ್ ರವಿವರ್ಮ ಕುಮಾರ್ ಸಾಹೇಬ್ರೆ ಹಾಗೂ ನಮ್ಮ ಆತ್ಮೀಯರು ಕುಣಗಲ್ನ ಹಾಲು ಒಕ್ಕೂಟದ ನಿರ್ದೇಶಕರು ಆದಂಥ ಕೃಷ್ಣಕುಮಾರ್ ಅವರೇ ಹಾಗೂ ಗುಬ್ಬಿ ತಾಲೂಕಿನ ಹಾಲು ಒಕ್ಕೂಟದ ನಿರ್ದೇಶಕರು ನಮ್ಮ ಸೋದರರಾದಂಥ ವಾಸಣ್ಣವರ ಸ ಧರ್ಮಪತ್ನಿ ಆದಂಥ ಶ್ರೀಮತಿ ಭಾರತೀ ದೇವಿಯವರೇ ಮತ್ತು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಸನ್ಮಾನ್ಯ ಶಿವಪ್ರಕಾಶ್ ಅವರೇ ಮತ್ತು ತಿಪಟೂರಿನ ಹಾಲು ನಿರ್ದೇಶಕರಾದಂಥ ಪ್ರಕಾಶ್ ಅಣ್ಣವರೇ, ಚಂದ್ರಶೇಖರ್ ರೆಡ್ಡಿ ಅವರೇ ಮತ್ತು ಗಂಗಾ ಗಂಗಮ್ಮನವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಂಜುಂಡೇಗೌಡ್ರೆ ಮತ್ತು ಈ ಒಂದು ಎಮ್ ಡಿ ಅವರಾದಂಥ ಸನ್ಮಾನ್ಯ ಶ್ರೀನಿವಾಸ್ ಅವರೇ ಮತ್ತು ಬುಕ್ಕಾಪಟ್ಟಣ ಹಾಲು ಒಕ್ಕೂಟದ ಅಧ್ಯಕ್ಷರಾದಂಥ ಆತ್ಮೀಯ ಸೋದರ ಶಿವಕುಮಾರ್ ಅವರೇ ಮತ್ತು ತೇಜಸ್ವಿನಿ ಮೇಡಮ್ ಅವರೇ ಮತ್ತು ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರಾದಂಥ ಸನ್ಮಾನ್ಯ ಮುಜಾಹಿದ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆಹ್ವಾನಿತ ಬಂಧುಗಳೇ ಮತ್ತು ಇದು ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದಂಥ ಸೋದರ ನಮ್ಮ ಎಸ್ ಆರ್ ಗೌಡ್ರೆ ಮತ್ತು ಎಲ್ಲ ಬಂಧುಗಳೇ, ಇವತ್ತು ಏನು ಉಚಿತ ಆರೋಗ್ಯ ತಪಾಸಣೆ, ಮಿಶ್ರತಳಿ ಹೆಣ್ಣು ಕರುಗಳ ಒಂದು ಪ್ರದರ್ಶನ ಮತ್ತು ನಿಮಗೆಲ್ಲ ವಿವಿಧ ರೀತಿಯಲ್ಲಿ ನಿಮಗೆ ಫಲಾನುಭವಿಗಳಿಗೆ ಸುಮಾರು ಎರಡು ಕೋಟಿಯಷ್ಟು ಚೆಕ್ಕನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಎಸ್ ಆರ್ ಗೌಡರು ಈ ಭಾಗದಲ್ಲಿ ಎಲ್ಲ ನಿರ್ದೇಶಕರನ್ನ ಕರೆದು ನಿಮ್ಮ ಸಂಸ್ಥೆಯನ್ನು ಕರೆದು ಆಯೋಜಿಸಿರ್ತಕ್ಕಂಥದ್ದು ತುಂಬ ಒಂದು ಉತ್ತಮ ರೀತಿಯ ಒಂದು ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಭಾವಿಸ್ಕೋತೀನಿ. ಒಂದು, ನಾವೆಲ್ಲ ಆರೋಗ್ಯ ಮತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಶೈಕ್ಷಣಿಕವಾಗಿ ಈ ಮೂರನ್ನು ನಾವು ಚೆನ್ನಾಗಿ ಮಾಡಿದ್ರೆ ಆ ಕುಟುಂಬ ಉತ್ತಮ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಹಸು ಮನೇಲಿದ್ದರೆ ಒಂದು ಹೆಣ್ಣು ಅದನ್ನು ನಿಭಾಯಿಸಿ ಆ ಕುಟುಂಬ ಮನೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆ ನಮ್ಮ ಜಿಲ್ಲೆ ಉತ್ತಮ ರೀತಿಯಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಹಾಲು ಶೇಖರಣೆಯನ್ನು ಮಾಡಿ ಹೆಮ್ಮೆಯನ್ನು ಗಳಿಸಿರ್ತಕ್ಕಂಥ ಜಿಲ್ಲೆ ನಮ್ಮ ತುಮಕೂರು ಜಿಲ್ಲೆ. ಇಲ್ಲಿ ಸಿರಾ ತಾಲೂಕಿನಲ್ಲಿ ನಾವು ಹತ್ತು ಲ ಒಂದು ಲಕ್ಷ ಲೀಟ್ರಿಗೆ ಗುರಿಯನ್ನು ಇಟ್ಕೊಂಡಿರ್ತಕ್ಕಂಥ ಎಸ್ ಆರ್ ಗೌಡರು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಹಸುಗಳನ್ನ ಕೊಡಿಸ್ತಕ್ಕಂಥದ್ದು ಎಲ್ಲ ಕೂಡ ಮತ್ತು ಎಲ್ಲರನ್ನೂ ಕೂಡ ಉತ್ತೇಜನ ಮಾಡ್ತಕ್ಕಂಥದ್ದು, ಹೈನುಗಾರಿಕೆಗೆ ಉತ್ತೇಜಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ಕೊಂಬಂದಿದ್ದಾರೆ. ನಮ್ಮಲ್ಲೂ ಕೂಡ ಚಿಕ್ಕನಾಯಕನಹಳ್ಳಿನಲ್ಲಿ ಸುಮಾರು ಎಂಬತ್ತ ಐದು ಸಾವಿರಕ್ಕಿಂತ ಹೆಚ್ಚು ಲೀಟ್ರ್ ಹಾಲನ್ನು ಶೇಖರಣೆ ಆಗ್ತಾಯಿದೆ. ಶಿವಪ್ರಕಾಶ್ ಅವರು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಇವತ್ತು ಈ ಭಾಗದಲ್ಲಿ ಹೈನುಗಾರಿಕೆಗೆ ಹೆಚ್ಚನ್ನು ಕೊ ಒತ್ತನ್ನು ಕೊಡ್ತಕ್ಕಂಥದ್ದು ನಮಗೊಂದು ಅವಕಾಶ ಇದೆ. ನಮಗೆ ತಿಪಟೂರಿನವ್ರಿಗೆ ಮತ್ತು ಗುಬ್ಬಿಯವ್ರಿಗೆ ಒಂದು ಎಲ್ಲರಿಗೂ ಕೂಡ ನಾವೀಗಾಗಲೇ ಪಶುಸಂಗೋಪನಾ ಇಲಾಖೆ ಮತ್ತು ಡೈರಿ ಮುಖಾಂತರ ಇವತ್ತು ನಾವು ಎಲ್ಲ ಯಾರು ಹೈನುಗಾರಿಕೆ ಮಾಡಲಿಕ್ಕೆ ಆಸಕ್ತರಿದ್ದಾರೆ ಅವರೆಲ್ಲರೂ ಕೂಡ ಒಂದು ಪಟ್ಟಿಯನ್ನು ಮಾಡಿಸ್ತಾ ಇದ್ದೇವೆ. ಇದನ್ನು ನಮ್ಮ ಕೆ ಎಮ್ ಆರ್ ಸಿ ಮುಖಾಂತರ ಎಲ್ರಿಗೂ ಕೂಡ ಹಸು ಕೊಡಿಸುವಂಥ ಕೆಲಸ ಆದರೆ ಖಂಡಿತ ಹೆಂಗೋ ಅವ್ರ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರಿಗೆ ಪೌಷ್ಟಿಕತೆಗೂ ಕೂಡ ಕೊರತೆ ಆಗಲ್ಲ, ಮತ್ತು ಜೊತೆಗೆ ಅವರಿಗೆ ಹಣನೂ ಕೂಡ ದೊರಕ್ತಾ ಇರ್ತದೆ. ಈ ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ಹೈನುಗಾರಿಕೆಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ನಮ್ಮ ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಹೈನುಗಾರಿಕೆಗೆ ಮತ್ತು ಇಲ್ಲಿಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇಲ್ಲಿಯ ರಸ್ತೆಗಳಿರ್ಬೋದು, ಇದೆಲ್ಲನೂ ಕೂಡ ಈಗ ಬಂದಂಥ ರಸ್ತೆ ಹಾಳಾಗಿರೋದು ನೀವು ನೋಡಿದಿರಿ. ಅದಕ್ಕೆ ಈಗಾಗಲೇ ನಾವು ಇಪ್ಪತ್ತೈದು ಕೋಟಿ ರೂಪಾಯಿನ ಈಗ ವಿಶೇಷವಾಗಿ ಅನುದಾನನೂ ಕೂಡ ಹಾಕ್ಸಿದ್ದೇವೆ. ಇನ್ನೇನು ಅದು ಫೈನಾನ್ಷಿಯಲ್ ಟೆ ಬಿಡ್ ಓಪನ್ ಆಗೋ ಹಂತದಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಎಸ್ ಆರ್ ಗೌಡ್ರು ಹೇಳಿದ ರೀತಿಯಲ್ಲಿ ಇವತ್ತು ಆರೋಗ್ಯ ತಪಾಸಣೆ, ಆರೋಗ್ಯ ಇವತ್ತು ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಆರ್ಥಿಕವಾಗಿ ಅಷ್ಟೇ ಚಿಂತನೆ ಮಾಡಿ ನಮ್ಮ ಆರೋಗ್ಯವನ್ನು ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಡದೇ ಇದ್ದರೆ ನೀವು ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಆರೋಗ್ಯ ಕೈ ಕೊಟ್ಟರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಈಗಿನ ಕಾಲದಲ್ಲಿ ನಾವೆಲ್ಲ ನೋಡಿದ್ವಿ ಹಿಂದೆ, ಏ ಪ್ಲೇಗ್ ಬಂತಂತೆ, ನೆಲ್ಪಟ್ಟು ಬಿದ್ರಂತೆ, ಸತ್ತೋದ್ರಂತೆ ಅಂತ. ಆದರೆ ಈಗ ನಮ್ಮ ಕಣ್ಮುಂದೆನೇ ಮಹಾಮಾರಿ ಕರೋನಾ ಇಂಥ ಎಲ್ಲದನ್ನು ಕೂಡ ಎದುರಿಸಿ ಪಕ್ಕದಲ್ಲಿದ್ದಂಥವ್ರು ಹಲವಾರು ಜನನ ನಾವು ಕಳ್ಕೊಂಡಾಗ ಖಂಡಿತ ನಾವು ಎಷ್ಟು ಸೂಕ್ಷ್ಮವಾಗಿರ್ತೀವಿ, ಎಷ್ಟು ನಾವು ಆರೋಗ್ಯವನ್ನು ಕಾಪಾಡ್ಕೋತೀವಿ ಅಷ್ಟು ಮುಖ್ಯ. ಈಗ ನಾವು ಒಂದೊಂದು ತುತ್ತು ತಿಂತಾ ಇರೋದು ಕೂಡ ವಿಷಭರಿತವಾಗಿಯೇ ಇರ್ತದೆ. ನಾವೇನು ಪ್ಲಾಸ್ಟಿಕ್ಕನ್ನು ಉಪಯೋಗಿಸಿ ನೆಲಕ್ಕೆ ಹಾಕಿದ್ದೇವೆ ಅದೆಲ್ಲದೂ ಕೂಡ ಮತ್ತೆ ನಮಗೆ ಆಹಾರವಾಗಿ ಬಂದು ನಾವೆಲ್ಲ ವಿಷವನ್ನು ಸೇವಿಸ್ತಾ ಇದ್ದೀವಿ. ಖಂಡಿತ ನಮ್ಮ ಜೊತೆಗೆ ಈ ಮೂಗು ಪ್ರಾಣಿಗಳಿಗೂ ಅಷ್ಟೇ, ಅವಕ್ಕೂ ನಾವು ನಾವು ಎಷ್ಟು ಪ್ರೀತಿಯಿಂದ ಅವನ್ನ ಸಾಕ್ತೀವೋ ಅವು ಅಷ್ಟೇ ಒಳ್ಳೆ ರೀತಿಯಲ್ಲಿ ಆ ಮನೆಗೆ ಒಂದು ಯಶಸ್ಸನ್ನು ಬಯಸ್ತಕ್ಕಂಥದ್ದನ್ನ ನಾವೆಲ್ಲ ಕೇಳಿದ್ದೇವೆ. ಮನೆ ಮುಂದೆ ಎಲ್ಲ ಕೂಡ ಇಲ್ಲಿ ಒಂದೇನಾಗಿದೆ, ಡೈರಿನವರು ಬರೀ ಹೈನುಗಾರಿಕೆಗೆ ಅಷ್ಟೇ ಉತ್ತೇಜನ ಕೊಡ್ತಾ ಇದ್ದಾರೆ. ನಮ್ಮ ರಾಸುಗಳು ಏನಿದೆ ಹಳ್ಳಿಕಾರ ತಳಿ ಇಂಥವೆಲ್ಲದನ್ನು ಕೂಡ ಉತ್ತೇಜನ ಮಾಡಬೇಕಾಗ್ತದೆ. ಅವೆಲ್ಲದಕ್ಕೂ ಕೂಡ ನಾವು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು. ಈ ತುರುವೇಕೆರೆಯಲ್ಲಿ ಹಳ್ಳಿಕಾರ ನಮ್ಮದು ಫಾರಮ್ಮು ಎಲ್ಲ ಕೂಡ ಇದೆ ನಮ್ಮ ಜಿಲ್ಲೆನಲ್ಲೇ, ಅಲ್ಲಿ ತಿಪಟೂರಿನಲ್ಲಿ ಎಲ್ಲ. ಇದನ್ನು ನಾವು ಆ ತಳಿಗಳನ್ನು ಕೂಡ ನಾವು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಇವತ್ತು ಒಂದು ಹಸು ಮನೆಯಲ್ಲಿ ಮುಂದೆ ಕಟ್ತಾ ಇದ್ವಿ. ಹಿಂದೆ ಹಿಂದೆ ನಾಟಿ ಹಸುಗಳನ್ನ ಮನೆ ಮುಂದೆ ಗೊಂತು ಮಾಡಿ ಕಟ್ತಾ ಇದ್ದಿದ್ದ ಉದ್ದೇಶ ಏನಂದರೆ, ಅದ್ರ ಉಸಿರನ್ನ ನಾವು ತಗೊಂಡ್ರೆ ಖಂಡಿತ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ ಅಂತ ಎಲ್ಲ ರೈತರು ಆ ಕಾಲದಲ್ಲೇ ಸಗಣಿ ಗಂಜಲ ಎಲ್ಲದೂ ಕೂಡ ಒಂಥರ ನಾವು ಅದು ಒಳ್ಳೆ ರೀತಿಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ ಅಂತಕ್ಕಂಥ ನಂಬಿಕೆ ನಮಗೆಲ್ಲ ಇತ್ತು. ಈ ನಿಟ್ಟಿನಲ್ಲಿ ನಾವಿವತ್ತು ಹೈನುಗಾರಿಕೆಗೆ ಉತ್ತೇಜನವನ್ನು ನೀಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮತ್ತೆ ನಮ್ಮ ಒಂದು ತಾಲೂಕಿನಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬುಕ್ಕಾಪಟ್ಟಣದಲ್ಲಿರ್ತಕ್ಕಂಥ ಏಳು ಪಂಚಾಯತಿಗಳಲ್ಲಿ ನಾವು ಎಲ್ಲ ಜನಗಳ ಸಮಸ್ಯೆಗಳನ್ನ ಅರಿಲಿಕ್ಕೆ ಈಗಾಗಲೇ ನಮ್ಮಲ್ಲಿ ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ನಾವು ಪ್ರಥಮವಾಗಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಅರವತ್ತೊಂಬತ್ತು ವಾರ ಜನಸ್ಪಂದನ ಪ್ರತಿ ವಾರನೂ ಕೂಡ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡಿದ್ದೇವೆ. ಮೂವತ್ತೊಂದು ವಾರ ಬುಕ್ಕಾಪಟ್ಟಣದಲ್ಲಿ ಜನಸ್ಪಂದನ, ಯಾರು ಕೂಡ ಮಧ್ಯವರ್ತಿಗಳಿರಬಾರ್ದು, ಆ ಲಂಚದ ಆಮಿಷ ಇರಬಾರ್ದು ಅಂತ ನೇರವಾಗಿ ಎಲ್ಲ ಅಧಿಕಾರಿಗಳು ಕೂಡ ಕೂತ್ಕೊಂಡು ತಹಸೀಲ್ದಾರ್ ಆದಿಯಾಗಿ ಎಲ್ಲರನ್ನ ಎಲ್ಲ ಇಲಾಖೆಯವರು ಕೂತ್ಕೊಂಡು ಜನಗಳ ಹತ್ರಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದಕ್ಕಿಂತ ವಿಭಿನ್ನವಾಗಿ ಮೊನ್ನೆ ಈಗೊಂದು ಐದು ವಾರ ಆಗಿದೆ ಆಗಲೇ ಮನೆ ಬಾಗಿಲಿಗೆ ಮನೆ ಮಗ ಅಂತ ಪ್ರತಿ ವಾರ ಒಂದೊಂದು ಪಂಚಾಯತಿಗೆ ಹೋಗಿ ಅಲ್ಲೆಲ್ಲ ಹಳ್ಳಿಗಳಲ್ಲೂ ಕೂಡ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ಪರಿಹರಿಸಲಿಕ್ಕೆ ನಾವು ಮುಂದಾಗಿದ್ದೇವೆ. ಅದನ್ನು ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಯಾರು ಕೂಡ ಮಧ್ಯವರ್ತಿಗಳ ಹಾವಳಿಗೆ ಒಳಗಾಗಬೇಡಿ. ನಿಮ್ಮ ಲಂಚಕ್ಕೆ ಯಾರ ಅಧಿಕಾರಿಗಳಿಗೆ ಆಗಲಿ ಜನಪ್ರತಿನಿಧಿಗಳಿಗೆ ನೀವು ಲಂಚವನ್ನು ಕೊಡಬೇಡಿ ಅಂತಕ್ಕಂಥ ದೃಷ್ಟಿನಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಕೂಡ ಹಾಕ್ಕೊಂಡು ನಾವಿವತ್ತು ಜನಗಳಿಗೆ ಹತ್ತಿರವಾಗಿ ಅವ್ರ ಸಮಸ್ಯೆಗಳನ್ನ ಅರಿಲಿಕ್ಕೆ ಎಲ್ಲೋ ಹೋಗಿ ನೀವು ಎಮ್ ಎಲ್ ಎ ಹುಡುಕೊಂಡು ಎಲ್ಲೋ ಹೋಗ್ಬೇಕಾಗಿಲ್ಲ, ತಹಸೀಲ್ದಾರ್ ಹುಡುಕೊಂಡು ಎಲ್ಲೋ ಹೋಗ್ಬೇಕಿಲ್ಲ. ನಾವೆಲ್ಲ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಹದಿನೈದು ದಿವಸಕ್ಕೆ ಒಂದ್ಸತಿ ಸಿರಾದಲ್ಲಿ ಮಂಗಳವಾರ ಜನಗಳಿಗೋಸ್ಕರನೇ. ಮತ್ತು ಈ ಜಾನುವಾರುಗಳಿಗೆ ಬೇಕಾದಂಥ ಎಲ್ಲ ಲಸಿಕೆಗಳಿರ್ಬೋದು, ಇದೆಲ್ಲ ಆ ಪಶುಸಂಗೋಪನಾ ಇಲಾಖೆ ಮುಖಾಂತರ ನಾವು ಕೊಡಿಸ್ಲಿಕ್ಕೂ ಕೂಡ ಮುಂದಾಗ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಕೆಲವರು ಗೊ ಇದು ಏನು ಈಗ ಗೊಂತುಗಳಿಗೆ ಇವತ್ತು ದ ಕ ಬೇ ಅನುದಾನ ಬೇಕು ಅಂತ ಹೇಳಿದರೆ ಖಂಡಿತ ಅದೆಲ್ಲದನ್ನು ಕೂಡ ಇವತ್ತು ನಮ್ಮ ಎಸ್ ಆರ್ ಗೌಡರು ಎಲ್ಲ ಪಟ್ಟಿ ಮಾಡಿಕೊಟ್ರೆ ಖಂಡಿತ ಅವ್ರಿಗೆಲ್ಲರನ್ನೂ ಕೂಡ ಒದಗಿಸ್ಕೊಡೋಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು. ಜೊತೆಗೆ ಡೈರಿಗೆ, ಎಲ್ಲೇ ಡೈರಿ ಆಗಲಿ ಅದಕ್ಕೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ನಾವು ಮೂರು ಲಕ್ಷ ರೂಪಾಯಿ ಅನುದಾನ ಶಾಸಕರ ನಿಧಿಲಿ ಕೊಡ್ತೀನಿ ಅಂತ ನಾನು ಗೌಡ್ರಿಗೆ ಹೇಳಿದ್ದೇನೆ. ಗೌಡ್ರು ಎಲ್ಲರೂ ಆಯಿತು, ನಮ್ಮ ಪ ನಮ್ಮ ವ್ಯಾಪ್ತಿನಲ್ಲಿ ನಾವು ಸಿರಾಕ್ ಕೊಡೋಕ್ಕೆ ಬರಲ್ಲ, ನಮ್ಮ ಬುಕ್ಕಾಪಟ್ಟಣ ಹೋಬ್ಳಿಗೆ ಅಷ್ಟೇ ಕೊಡ್ಲಿಕ್ಕೆ ಸಾಧ್ಯ. ಇಲ್ಲಿ ಯಾರೇ ಕೂಡ ಒಂದು ಡೈರಿ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರೆ ಅದಕ್ಕೆ ನಾವು ಅನುದಾನನ ಹಾಕ್ಕೊಡೋಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಸವಲತ್ತಿದ್ರು ಈಗ ಅಲ್ಲಿ ನೋಡಿದ್ವಿ ಹಲವಾರು ಸವಲತ್ತುಗಳಿದೆ. ಈಗ ಸಕ್ಕಿಂಗ್ ಮಿಷಿನ್ ಇರ್ಬೋದು, ನಿಮಗೆ ಚಾಪ್ ಕಟರ್ ಇರ್ಬೋದು, ಎಲ್ಲದೂ ಕೂಡ ಇದೆ. ಅದನ್ನೆಲ್ಲ ಸಬ್ಸಿಡಿ ದರದಲ್ಲಿ ಇವತ್ತು ವಿತರಣೆಯನ್ನು ಕ ಇಟ್ಕೊಂಡಿದ್ದಾರೆ. ಅದೆಲ್ಲದನ್ನು ಕೂಡ ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಏನು ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಮಿಶ್ರತಳಿ ಕರುಗಳ ಪ್ರದರ್ಶನ ಮಾಡಲಿಕ್ಕೆ ನಾವು ಬೆಳಗ್ಗೆಯಿಂದನೂ ಕೂಡ ಎಲ್ಲರ ಜೊತೆನೂ ಕೂಡ ಒಡನಾಟ ಇಟ್ಕೊಂಡು ಇಲ್ಲೆಲ್ಲ ಹತ್ತು ಗಂಟೆಯಿಂದನೂ ಕೂಡ ನೋಡ್ತಾ ಇದ್ದೀವಿ ಎಸ್ ಆರ್ ಗೌಡರು ನಾವೆಲ್ಲ. ಖಂಡಿತ ನನಗೆ ನಾಲ್ಕು ಗಂಟೆಗೊಂದು ಬೆಂಗಳೂರಿನಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಇರೋದ್ರಿಂದ ಯಾರೂ ಕೂಡ ಅನ್ಯತಾ ಭಾವಿಸ್ಬೇಡಿ ಇಲ್ಲ ಕೊನೆವರೆಗೂ. ಏಕೆಂದರೆ ಎಲ್ಲ ಜ ತಾಲೂಕಿನ ನಮ್ಮ ನಿರ್ದೇಶಕರುಗಳು ಇಲ್ಲಿದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ಹೋಗ್ಲಿಕ್ಕೆ ನನಗೂ ಕೂಡ ಮನಸ್ಸಿಲ್ಲ. ಇದು ಮೊದಲೇ ಪೂರ್ವವಾಗಿ ನಿಗದಿಯಾಗಿದ್ದಂಥ ಕಾರ್ಯಕ್ರಮ ನಾಲ್ಕು ಗಂಟೆಗಲ್ಲಿ, ಹಂಗಾಗಿ ಎಲ್ಲ ಆಫೀಸರ್ಸು ಕೂಡ ಕಾಯ್ತಾ ಇರೋದ್ರಿಂದ ದಯಮಾಡಿ ನನ್ನನ್ನು ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ, ಕ್ಷಮೆ ಇರಲಿ ಅಂತಕ್ಕಂಥದ್ದು ಕೂಡ ಹೇಳ್ತಾ ಈ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಾಗಿದೆ. ರೈತರು ನಮಗೆಲ್ಲರಿಗೂ ಕೂಡ ಬೆನ್ನೆಲುಬು, ಅವರ ಒಡನಾಡಿಗಳಾಗಿ ನಾವಿರಬೇಕು. ಇಲ್ಲಿಗೆ ಬೇಕಾದಂಥ ದೊಡ್ಡ ಅಗ್ರಹಾರ ಕೆರೆಗೆ ನೀರಿಂದಿರ್ಬೋದು, ಇವೆಲ್ಲ ಕೂಡ ಆಲೋಚನೆ ನಿನ್ನೆನೂ ಕೂಡ ಅಪ್ಪರ್ ಭದ್ರಾ ಮೀಟಿಂಗ್ನ ನಾವು ಜಯಚಂದ್ರ ಅವರೆಲ್ಲ ಕೂತ್ಕೊಂಡು ವಿಧಾನಸೌಧದಲ್ಲಿ ಎಲ್ಲ ಮಾ ಮಾತಾಡಿದ್ವಿ ಹೇಗೆ ನೀರು ಹರಿಸ್ಬೇಕು ಅಂತ. ಸರ್ಕಾರದಲ್ಲಿ ಅನುದಾನ ಲಭ್ಯ ಇಲ್ಲ ಅಂತಕ್ಕಂಥದ್ದು ಅಷ್ಟೇ ಎಮ್ ಡಿ ಅವರು ಹೇಳ್ತಾರೆ. ಅದೇನಾದ್ರು ಕೂಡ ಇನ್ನೂ ಹತ್ತು ವರ್ಷ ಬೇಕು ಅದನ್ನು ಅನುಷ್ಠಾನಕ್ಕೆ ತರಕ್ಕೆ ಅಂತಾರೆ. ಏನಾದ್ರು ಇಷ್ಟು ಅಂತ ನೀವು ನಿಗದಿ ಮಾಡಿದ್ರೆ ಸೂಕ್ತ ಅಂತಕ್ಕಂಥದ್ದು ನೆನ್ನೆಲ್ಲ ಕೂಡ ಚರ್ಚೆ ಆಗಿದೆ. ಖಂಡಿತ ಎತ್ತಿನೊಳೆ, ಅಪ್ಪರ್ ಭದ್ರ ಎಲ್ಲೆಲ್ಲ ಹರಿತದೆ, ನಮ್ಗೆ ಎಲ್ಲೆಲ್ಲಿ ನೀರು ಶೇಖರಣೆ ಆದರೆ ನಮ್ಗೆ ಅನುಕೂಲ ಆಗ್ತದೆ, ಅದೆಲ್ಲದನ್ನು ಕೂಡ ನೋಡಿಕೊಂಡು ನಮ್ಮ ಬ ಈ ಭಾಗಕ್ಕೆ ಈ ಹೋಬಳಿನಲ್ಲಿ ಎಲ್ಲ ಕಡೆನೂ ಕೂಡ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಮತ್ತು ರಸ್ತೆಗಳನ್ನ ವಿಶಾಲವಾಗಿ ಅಗಲೀಕರಣ ಮಾಡಲಿಕ್ಕೆ, ಶೈಕ್ಷಣಿಕವಾಗೂ ಅಷ್ಟೇ ಈಗ ಶಾಲೆಗಳು ಉತ್ತಮ ರೀತಿಯಲ್ಲಿ ನಮಗೆ ಹೆಮ್ಮೆ ಆಯಿತು. ಮೊನ್ನೆ ಎಸ್ ಎಲ್ ಸಿನಲ್ಲಿ ಮಕ್ಕಳು ಸುಮಾರು ಇಪ್ಪತ್ತ್ಮೂರು ಜನ ಮಕ್ಕಳು ಎಸ್ ಎಲ್ ಸಿನಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರಕ್ಕಿಂತ ಹೆಚ್ಚು ಅಂಕವನ್ನು ನಮ್ಮ ಬುಕ್ಕಾಪಟ್ಟಣ ಹೋಬಳಿ ಮಕ್ಕಳು ತಗೊಂಡ್ರು. ಹೆಮ್ಮೆ ಆಗ್ತದೆ ನಮಗೆ. ಈಗ ಕಾಂಪಿಟೇಟಿವ್ ಯುಗ, ಈಗ ಯಾರು ಕೂಡ ಏನು ಕಾನ್ವೆಂಟ್ಗೆ ಹೋಗಿ ಕಲಿಯೋದು ಅದೆಲ್ಲ ಇಲ್ಲ. ಸರ್ಕಾರಿ ಶಾಲೆಗಳಲ್ಲೂ ಕೂಡ ಉತ್ತಮ ರೀತಿಯಲ್ಲಿ ಇವತ್ತು ಶೈಕ್ಷಣಿಕವಾಗಿ ಮುಂದೆ ಬರ್ತಾ ಇರ್ತಕ್ಕಂಥದ್ದನ್ನ ನೋಡ್ತೇವೆ. ಎರಡು ವರ್ಷದಿಂದ ಚಿಕ್ಕನಾಯಕನಹಳ್ಳಿ ತಾಲೂಕು ಎಸ್ ಎಲ್ ಸಿನಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಎಸ್ ಎಲ್ ಸಿನಲ್ಲಿ. ಅದು ಕೂಡ ನಮ್ಗೆ ಹೆಮ್ಮೆ ಇದೆ. ನಮ್ಮ ಒಂದು ಒಳ್ಳೆ ರೀತಿಯಲ್ಲಿ ಅವರಿಂದನೇ ಶಿಕ್ಷಕರು, ನಮ್ಮ ಸರ್ಕಾರಿ ಶಿಕ್ಷಕರು ಎಲ್ಲರೂ ಕೂಡ ಉತ್ತಮ ಒಂದು ಕ್ವಾಲಿಫಿಕೇಷನಿಂದ ಬಂದಂಥವ್ರೆ. ಅವರಿಂದನೇ ನಾವು ಕೆಲಸವನ್ನು ತೆಗೆಯೋದು ಹೇಗೆ ಅಂತ ಅವರ ಮುಖ್ಯಸ್ಥರಾದಂಥ ಬಿ ಒಗಳಿಗೆ ಅದು ಗೊತ್ತಿದ್ದರೆ ಖಂಡಿತ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಓದಿಸ್ಬೋದು. ಇದೆಲ್ಲದನ್ನು ಕೂಡ ನಾವು ಅರಿವನ್ನು ಇಟ್ಕೊಳ್ಳೋಣ ಅಂತಕ್ಕಂಥದ್ದು. ಈಗಾಗಲೇ ನಾವು ಏನು ಬಗರು ಕುಮ್ದು ಕೂಡ ಈಗ ಎಷ್ಟು ಅರ್ಜಿ ಇದಾವೆ, ಇನ್ನು ಆರು ತಿಂಗಳಲ್ಲೆಲ್ಲ ಮುಗಿಸ್ಲಿಕ್ಕೆ ತಹಸೀಲ್ದಾರರು ನಾವೆಲ್ಲರೂ ಕೂಡ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಎಲ್ಲರಿಗೂ ಕೂಡ ನಾವು ಅದನ್ನು ಇತ್ಯರ್ಥ ಮಾಡಿಕೊಡೋಂಥದ್ದನ್ನ ಖಂಡಿತ ಮಾಡ್ತೇವೆ ಅಂತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಏನು ಫಾರೆಸ್ಟ್ದು ಮತ್ತು ಇದು ಇದಿದೆ, ಅದನ್ನು ಈಗ ಇನ್ನು ಮುಂದಿನ ವಾರದಲ್ಲಿ ಡಿ ಎಫ್ ಅವರು ಕೂಡ ಇಲ್ಲೇ ಆಗಮಿಸೋರಿದ್ದಾರೆ, ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಮ್ಮಲ್ಲಿ ಈ ಒಂದು ಡೈರೆಕ್ಟರ್ ಡಿ ಡಿ ಅವರು ಇರೋದ್ರಿಂದ, ಎಮ್ ಡಿ ಅವರು ಇರೋದ್ರಿಂದ ನಾನು ಎಮ್ ಡಿ ಅವ್ರಿಗೆ ಈಗಾಗಲೇ ಚರ್ಚೆ ಮಾಡಿದ್ದೇನೆ. ನಮ್ಮಲ್ಲಿ ಯಾರು ಹೈನುಗಾರಿಕೆಗೆ ಉತ್ತೇಜನ ಯಾವ ಕುಟುಂಬ ಬರ್ತಾರೆ ಅವ್ರದ್ದೆಲ್ಲ ಒಂದು ಪಟ್ಟಿ ಮಾಡಿಕೊಡಿ ಅಂತ ಶಿವಪ್ರಕಾಶ್ ಅವರು, ನಾನು ಮತ್ತು ಎಸ್ ಆರ್ ಗೌಡರು ಕೂಡ ಮಾತಾಡಿದ್ದೇವೆ. ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಜ ಕುಟುಂಬಗಳಿಗೆ ಜಾ ಏನು ಹಸುಗಳ ಅವಶ್ಯಕತೆ ಇದೆ ಅದನ್ನು ಒಂದು ಪಟ್ಟಿ ಮಾಡಿಕೊಟ್ರೆ ಖಂಡಿತ ಅದನ್ನು ನಮ್ಮ ಕೆ ಎಮ್ ಆರ್ ಸಿ ಮುಖಾಂತರ ಕೊಡಿಸ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಕಾರ್ಯಕ್ರಮ ತುಂಬ ಸೊಗಸಾಗಿ ಮೂಡಿ ಬಂದಿದೆ. ರೈತರ ಜೊತೆ ಸಂಪರ್ಕ, ಒಡನಾಟ, ರೈತರಿಗೆ ನಮ್ಮ ಜಮೀನು ಜೊತೆಗೆ ಈ ಥರ ಹೈನುಗಾರಿಕೆ ಬೇರೆ ಬೇರೆ ಕ ಕಸುಬುಗಳನ್ನ ನಾವು ತೊಡಗಿಸ್ಕೊಂಡ್ರೆ ಆರ್ಥಿಕವಾಗಿ ನಾವು ಮೇಲೆ ಬರ್ಬೋದು. ಇನ್ನೊಂದು ನಾವು ನೇಪಿಯರ್ ಹುಲ್ಲು ಅಂತ ಇದೆ, ಅದನ್ನು ಕೂಡ ಒಂದು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮಲ್ಲೀಗ ನೇಪಿಯರ್ ಹುಲ್ಲು ನಾಲ್ಕರಿಂದ ಐದು ಕಟ್ ಮಾಡ್ಬೋದು ವರ್ಷಕ್ಕೆ. ಅದನ್ನು ದ ಧರ್ಮವೀರ ಫಾರಮಲ್ಲಿ ನಮ್ಮಲ್ಲಿ ಒಂದು ಸಾವಿರದ ಮುನ್ನೂರು ನಾನ್ನೂರು ಎಕರೆ ಜಮೀನಿದೆ. ನೇಪಿಯರ್ ಹುಲ್ಲು ಮುಖಾಂತರ ನಾವು ಗ್ಯಾಸ್ನ ಉತ್ಪಾದನೆ ಮಾಡಲಿಕ್ಕೂ ಕೂಡ ಒಂದು ಯೋಜನೆ ಇದೆ. ಅದನ್ನೆಲ್ಲ ಈಗ ತ ಸ್ಟಡಿ ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ಅದ್ರ ಬಗ್ಗೆ ಸ ಒಂದು ಪ್ರಯೋಗ ಆಗ್ತಾ ಇದೆ. ಅದ್ರ ಮುಖಾಂತರ ನಾವು ರೈತರಿಗೆ ಒಂದು ಎಕರೆಗೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಅವರು ನೇಪಿಯರ್ ಹುಲ್ಲು ಹಾಕಿದ್ರೆ ಅಡಿಲಿ, ನಿಮ್ಮ ತೆಂಗಿನ ಗಿಡ ಇದ್ದರೆ ಕೆಳಗೆ ಬೆಳೆದ್ರೆ ನಿಮಗೆ ವರ್ಷಕ್ಕೆ ಅದು ಆದಾಯ ಬರೋ ರೀತಿಯಲ್ಲೂ ಮಾಡಬೇಕು ಅಂತಕ್ಕಂಥದ್ದು ಕೂಡ ಆಲೋಚನೆ ನಡೀತಾ ಇದೆ. ಖಂಡಿತ ಇವೆಲ್ಲ ನಮ್ಮ ರೈತರಿಗೆ ಉಪಕಸಬುಗಳನ್ನ, ಕುರಿ ಸಾಕೋದಿರ್ಬೋದು, ಮೇಕೆ ಸಾಕೋದಿರ್ಬೋದು, ಮತ್ತು ಜಾನುವಾರುಗಳನ್ನ, ಮತ್ತು ಹೈನುಗಾರಿಕೆ ಮಾಡ್ತಕ್ಕಂಥದ್ದು, ಇದೆಲ್ಲದು ಮಾಡ್ತಕ್ಕಂಥದ್ದು. ಮತ್ತು ಯಾರ್ಯಾರಿಗೆ ನಿಮಗೆ ಜಮೀನಿದೆ, ನೀವು ರೇಷ್ಮೆ ಬೆಳೆದ್ರೆ ಅದರಲ್ಲೂ ಕೂಡ ಒಳ್ಳೆ ಉತ್ಪನ್ನ ಆಗ್ತದೆ. ಇದೆಲ್ಲದನ್ನು ಕೂಡ ನೀವು ಗಮನದಲ್ಲಿಟ್ಕೊಂಡು ಒಂದೇ ಬಂದು ತೆಂಗು ಒಂದೇ ನಂಬ್ಕೊಂಡು ಕೂತ್ಕೊಳ್ಳೋದು ಬೇಡ. ಯಾಕೆಂದ್ರೆ ಈಗ ಅಲ್ಲಿ ಬಿಳಿ ತಲೆ ಹುಳುಗಳು ಬಂದು ನಮಗೆ ಇಳುವರಿನೇ ಇಲ್ಲ. ಎಂಬತ್ತು ಭಾಗ ಇಳುವರಿ ಎಲ್ಲರಿಗೂ ಕೂಡ ಹೋಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಕರೋನಾ ಬಂದಂಥ ಸಂದರ್ಭದಲ್ಲಿ ಅಡಿಕೆ ಗಿಡ ಇಟ್ಟಿದ್ದೀವಿ, ಅದೇನಾಗ್ತದೋ ಗೊತ್ತಿಲ್ಲ ಮುಂದೆ. ಈಗ ದಾಳಿಂಬ್ರೆ ಹಾಕಿದ್ವಿ, ಒಂದ್ಸಲ ಎಲ್ಲ ಫೇಲ್ ಆದ್ವಿ. ಈ ಥರ ಒಬ್ಬರು ಯಾರು ಮಾಡಿದ್ರೆ ಎಲ್ಲರೂ ಮಾಡ್ತೀವಿ. ಹಾಗಾಗಿ ಅದರ ಬೆಲೆ ಕುಸಿತ ಆಗ್ತಕ್ಕಂಥದ್ದೆಲ್ಲದನ್ನು ಕೂಡ ನೋಡ್ತೀವಿ. ಜೊತೆಗೆ ನಿಮ್ಮ ಬೇಕಾದಂಥ ಏನೀಗ ಮುಂಗಾರು ಪ್ರಾರಂಭ ಆಗಿದೆ, ನಿಮಗೆ ಬೇಕಾದಂಥ ಉತ್ತಮ ಬಿತ್ತನೆ ಬೀಜ ಇರ್ಬೋದು, ರಾಸಾಯನಿಕ ಗೊಬ್ಬರಗಳು ಎಲ್ಲದೂ ಕೂಡ ಶೇಖರಣೆ ಆಗಿದೆ. ನಿಮ್ಗೆ ಯಾರ್ಯಾರಿಗೆ ಬೇಕು ನೀವು ರೈತ ಸಂಪರ್ಕ ಕೇಂದ್ರದ ಮುಖಾಂತರ ನೀವು ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಕೂಡ ನಾನು ಇಲ್ಲಿ ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ರೈತ ಬಂಧುಗಳಿಗೂ, ಕ್ಷೀರ ಕ್ರಾಂತಿಯ ಎಲ್ಲ ನನ್ನ ಕುಟುಂಬದವ್ರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.